ನಮಸ್ಕಾರ. ಈ ಸಾರಿಯ ಪ್ರಿಯ ಕವಿತೆಯಲ್ಲಿ ಪ್ರಸಿದ್ಧ ಕವಿ ಶ್ರೀಯುತ ಕೊಟ್ರೇಶ್ ಅರಸೀಕೆರೆ ಅವರ ಭವಸಾರ ಎನ್ನುವ ಸಂಕಲನದಿಂದ ಆರಿಸಿಕೊಂಡಿರುವಂಥ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ ಮಗಳು ಮತ್ತು ಮಳೆ. ಹೊರಗೆ ಮಳೆ, ಬಾನಲ್ಲಿ ಗುಡುಗುಡು ಗುಡುಗು. ರಾತ್ರಿಯ ಮಳೆಗೆ ಮಳೆಯಂತಹ ಕವಿತೆ ಬರೆಯಲು ಕುಳಿತೆ. ಬರೆಯುವ ಹಾಳೆ, ಪೆನ್ನು, ಟೇಬಲ್ಲು, ಕುರ್ಚಿ ರೆಡಿಯಾಯಿತು ಕವಿತೆಯೊಂದನ್ನು ಬಿಟ್ಟು. ಅಷ್ಟರಲ್ಲಿ ಮಲಗಿದ್ದ ಮಗಳು ಎದ್ದಳು, ಕಣ್ಣಲ್ಲಿ ಮಿಂಚು ತಂದಳು, ನನ್ನ ತೊಡೆಯೇರಿ ಎದೆಯೊರಗಿ ಕುಳಿತಳು. ಬರೆಯುವ ಹಾಳೆ ಬೋರಲಾಯಿತು, ಬರೆಯುವ ಹಾಳೆ ಬೋರಲಾಯಿತು, ಆದರೆ ಕವಿತೆಗೆ ಮಳೆಯಂತಹ ಜೀವ ತಂದಳು. ಬರೆಯುವ ಹಾಳೆ ಬೋರಲಾಯಿತು, ಆದರೆ ಕವಿತೆಗೆ ಮಳೆಯಂತಹ ಜೀವ ತಂದಳು. ಧನ್ಯವಾದಗಳು.